Hi hello friends, welcome back to our channel. ಸ್ನೇಹಿತರೆ, ನಮ್ಮ ಭಾರತೀಯ ನಟಿಮಣಿಯರು ಕೇವಲ ನಟನೆಗೆ ಮಾತ್ರ ಸೀಮಿತರಲ್ಲ, ಅದರ ಜೊತೆಗೆ ದತ್ತು ಪಡೆದುಕೊಂಡು ಸಾಮಾಜಿಕ ಕಾರ್ಯದಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗಾದ್ರೆ ಮಕ್ಕಳನ್ನ ದತ್ತು ಪಡೆದಿರ್ತಕ್ಕಂಥ ಹತ್ತು ಭಾರತೀಯ ನಟಿಮಣಿಯರು ಯಾರ್ಯಾರು, ಯಾರಿಗೆಲ್ಲ ಸ್ಫೂರ್ತಿದಾಯಕರಾಗಿದ್ದಾರೆ, ಇವರ ಡೀಟೇಲ್ಸ್ ಏನು ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಭಾರತೀಯ ನಟಿಮಣಿಯರು ಕೇವಲ ನಟನೆಗೆ ಸೀಮಿತರಾಗಿಲ್ಲದೆ ಜೊತೆ ಜೊತೆಗೆ ಬಾಲಿವುಡ್ ಮತ್ತು ದಕ್ಷಿಣದ ಸಿನಿಮಾದವರಿಗೂ ಕೂಡ ಅನೇಕ ಭಾರತೀಯ ನಟಿಯರು ಮಕ್ಕಳನ್ನ ದತ್ತು ಪಡೆಯುವ ಮೂಲಕ ತಾಯ್ತನವನ್ನ ಅನುಭವಿಸಿದ್ದಾರೆ. ಅದರಲ್ಲಿ ಮೊದಲಿಗೆ ನಿಲ್ಲೋದು ಶ್ರೀಲೀಲಾ. ಶ್ರೀಲೀಲಾ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇವಲ ಇಪ್ಪತ್ತೊಂದು ವರ್ಷದವರಿದ್ದಾಗಲೇ ಗುರು ಅನ್ನೋ ಒಂದು ಗಂಡು ಮಗು ಹಾಗೂ ಶೋಭಿತಾ ಅನ್ನೋ ಒಂದು ಪುಟ್ಟ ಹುಡುಗಿಯನ್ನ ಮಕ್ಕಳಾಗಿ ದತ್ತು ಸ್ವೀಕಾರವನ್ನ ಮಾಡಿದ್ದಾರೆ. ಇಬ್ಬರು ಕೂಡ ಭಿನ್ನ ಸಾಮರ್ಥ್ಯದ ಮಕ್ಕಳಾದ್ರೂ ಕೂಡ ಅವರನ್ನ ದತ್ತು ಪಡೆದುಕೊಂಡಿದ್ದಾರೆ. ತಮ್ಮ ಚಲನಚಿತ್ರ ಬೈ ಟು ಲವ್ ಚಿತ್ರೀಕರಣದ ಸಮಯದಲ್ಲಿಯೇ ಮೊದಲ ಬಾರಿಗೆ ಅವರನ್ನ ಭೇಟಿಯಾಗ್ತಾರೆ. ಅದರ ಜೊತೆ ಜೊತೆಗೆ ಯುವ ತಾಯಿಯ ಪಾತ್ರವನ್ನ ನಿರ್ವಹಿಸ್ತಾರೆ. ಈ ನಿಸ್ವಾರ್ಥ ನಡೆ ಎಲ್ಲರಿಗೂ ಕೂಡ ಸ್ಫೂರ್ತಿದಾಯಕ ಅಂತ ಹೇಳಬಹುದು. ಇನ್ನು ಸುಷ್ಮಿತಾ ಸೇನ್ ಕೂಡ ಎರಡು ಸಾವಿರದನೇ ಇಸ್ವಿಯಲ್ಲಿ ತಮ್ಮ ಮೊದಲ ಮಗಳು ರೇನಿಯನ್ನ ದತ್ತು ತೆಗೆದುಕೊಳ್ತಾರೆ. ಆಗ ಕೆಲವೊಂದಷ್ಟು ಅಡೆತಡೆಗಳನ್ನ ಅನುಭವಿಸ್ತಾರೆ. ಆಗ ಅವರಿಗೆ ಕೇವಲ ಇಪ್ಪತ್ತೈದು ವರ್ಷ ವಯಸ್ಸು. ಇನ್ನು ಹತ್ತು ವರ್ಷಗಳ ನಂತರ ತಮ್ಮ ಎರಡನೇ ಮಗಳು ಅಲಿಸಾಳನ್ನ ದತ್ತು ಪಡೀತಾರೆ. ಸುಷ್ಮಿತಾ ಸ್ವತಂತ್ರವಾಗಿರೋದಕ್ಕಾಗಿ ಮತ್ತು ಭಾರತದಲ್ಲಿ ದತ್ತು ಸ್ವೀಕಾರವನ್ನ ಸಾಮಾನ್ಯಗೊಳಿಸೋದಕ್ಕಾಗಿ ವ್ಯಾಪಕವಾಗಿ ಎಲ್ಲರಿಂದಲೂ ಕೂಡ ಪ್ರಶಂಸೆಗೆ ಒಳಪಡ್ತಾರೆ. ಇನ್ನು ರವೀನಾ ಟಂಡನ್ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ ರವೀನಾ ಟಂಡನ್ ಕೇವಲ ಇಪ್ಪತ್ತೊಂದು ವರ್ಷದವರಿದ್ದಾಗಲೇ ಪೂಜಾ ಮತ್ತು ಛಾಯಾ ಎಂಬ ಇಬ್ಬರು ಹೆಣ್ಣು ಮಕ್ಕಳನ್ನ ದತ್ತು ಪಡಿತಾರೆ. ಸಾರ್ವಜನಿಕರ ಆಕ್ರೋಶದ ಹೊರತಾಗಿಯೂ ಅನಿಲ್ ಥಡಾನಿಯನ್ನ ಮದುವೆಯಾಗುವ ಮೂಲಕ ಅವರು ತಮ್ಮದೇ ಆದಂತಹ ಜೀವನವನ್ನ ನಡೆಸ್ತಾರೆ. ಇಬ್ಬರು ಹೆಣ್ಣು ಮಕ್ಕಳಿಗೂ ಕೂಡ ಈಗ ರವೀನಾ ಅವರು ಮದುವೆಯನ್ನ ಮಾಡಿದ್ದು ತಮ್ಮ ಜೀವನದಲ್ಲಿ ಅದ್ಭುತ ನಿರ್ಧಾರವನ್ನ ತೆಗೆದುಕೊಂಡೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಸನ್ನಿ ಲಿಯೋನ್ ಸನ್ನಿ ಲಿಯೋನ್ ಮತ್ತು ಆಕೆಯ ಪತಿ ಡೇನಿಯಲ್ ವೆಬರ್ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಮಹಾರಾಷ್ಟ್ರದ ಲಾತೂರ್ನಲ್ಲಿರುವ ಪಾಲನಾ ಕೇಂದ್ರದಿಂದ ನಿಶಾ ಕೌರ್ ವೆಬರ್ಲನ್ನ ದತ್ತು ಪಡಿತಾರೆ. ಸನ್ನಿ ನಿಶಾ ಅವರನ್ನ ಆಶೀರ್ವಾದ ಅಂತ ಕರೀತಾರೆ. ಜೊತೆಗೆ ಪ್ರತಿ ಮಗುವಿಗೆ ಏನೆಲ್ಲ ಪ್ರೀತಿ ಅವಕಾಶಗಳು ಸಿಗಬೇಕೋ ಅದು ಸನ್ನಿ ಅವರು ನಿಶಾಳಿಗೆ ಕೊಡ್ತಾ ಇದ್ದಾರೆ. ಪ್ರೀತಿ ಜಿಂಟಾ ಸಾಂಪ್ರದಾಯಿಕ ವಿಧಾನಕ್ಕಿಂತ ಭಿನ್ನವಾಗಿ ಪ್ರೀತಿ ಜಿಂಟಾ ಎರಡ್ ಸಾವಿರದ ಒಂಬತ್ತರಲ್ಲಿ ಋಷಿಕೇಶದ ಅನಾಥಾಶ್ರಮದಿಂದ ಮೂವತ್ನಾಲ್ಕು ಅನಾಥ ಹುಡುಗಿಯರನ್ನ ದತ್ತು ಪಡಿತಾರೆ. ಕಾನೂನುಬದ್ಧವಾಗಿ ಅವರನ್ನ ತನ್ನ ಹೆಣ್ಣು ಮಕ್ಕಳಾಗಿ ದತ್ತು ತೆಗೆದುಕೊಳ್ಳದೇ ಇದ್ರು ಅವರ ಶಿಕ್ಷಣ ಮತ್ತು ಪಾಲನೆಯ ಸಂಪೂರ್ಣ ಜವಾಬ್ದಾರಿಯನ್ನ ಇವರೇ ತೆಗೆದುಕೊಂಡಿದ್ದಾರೆ. ನೀಲಂ ಕೊಠಾರಿ ನಟಿಯಾಗಿ ಪರಿವರ್ತಿತರಾದ ಆಭರಣ ವಿನ್ಯಾಸಕಿ ನೀಲಂ ಕೊಠಾರಿ ಮತ್ತು ಅವರ ಪತಿ ಸಮೀರ್ ಸೋನಿಯವರು ವರ್ಷಗಳ ಕಾಲ ದಾಂಪತ್ಯ ಜೀವನ ನಡೆಸಿ ಎರಡ್ ಸಾವಿರದ ಹದಿಮೂರರಲ್ಲಿ ಅಹಾನಾ ಎಂಬ ಹೆಣ್ಣು ಮಗುವನ್ನ ದತ್ತು ಪಡಿತಾರೆ. ಅಂದಿನಿಂದ ಅವರು ಅಹಾನಾಳನ್ನ ಜಗತ್ತಿನ ಎಲ್ಲ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಬೆಳೆಸಲು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೇವೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ದೇಬಿನಾ ಬೊನರ್ಜಿ. ಟಿವಿ ನಟಿ ದೇಬಿನಾ ಬೊನರ್ಜಿ ಮತ್ತು ಅವರ ಪತಿ ಗುರ್ಮಿತ್ ಚೌಧರಿ ಎರಡ್ ಸಾವಿರದ ಹದಿನೇಳರಲ್ಲಿ ಬಿಹಾರದ ಪೂಜಾ ಮತ್ತು ಲತಾ ಎಂಬ ಇಬ್ಬರು ಹೆಣ್ಣು ಮಕ್ಕಳನ್ನ ದತ್ತು ಪಡೆದಿದ್ದಾರೆ. ಇನ್ನು ಮಹಿ ವಿಜ್. ಟಿವಿ ನಟಿ ಮಹಿ ವಿಜ್ ಮತ್ತು ಅವರ ಪತಿ ಜೈ ಭಾನುಶಾಲಿ ತಮ್ಮ ಮನೆ ಕೆಲಸದವರ ಮಕ್ಕಳಾದ ರಿಷಿ ಮತ್ತು ರಾಜ್ವೀರ್ ಅವರನ್ನ ದತ್ತು ಪಡೆದಿದ್ದು, ಅವರಿಗೆ ಸಿಗಬೇಕಾದಂತಹ ಶಿಕ್ಷಣ, ಆರೈಕೆ ಎಲ್ಲವನ್ನ ಕೂಡ ಅವರ ಮನೆ ಕೆಲಸದ ಅಕ್ಕಿಯ ಜೊತೆಗೆ ಸೇರಿ ನಿಭಾಯಿಸುತ್ತಿದ್ದಾರೆ. ಶೋಭನಾ. ರಾಷ್ಟ್ರ ಪ್ರಶಸ್ತಿ ವಿಜೇತ ನಟಿ ಶೋಭನಾ ಎರಡ್ ಸಾವಿರದ ಹತ್ತರಲ್ಲಿ ಅನಂತ ನಾರಾಯಣಿ ಎಂಬ ಹೆಣ್ಣು ಮಗುವನ್ನ ದತ್ತು ಪಡೆದುಕೊಂಡಿದ್ದಾರೆ. ಇನ್ನು ಹೆಲನ್. ಬಾಲಿವುಡ್ನ ಪ್ರಸಿದ್ಧ ನಟಿ ಮತ್ತು ನರ್ತಕಿ ಹೆಲನ್ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲೇ ಸಲೀಂ ಖಾನ್ ಅವರನ್ನ ಮದುವೆಯಾದ ನಂತರ ಅರ್ಪಿತಾ ಖಾನ್ ಅವರನ್ನ ದತ್ತು ಪಡೆದಿದ್ದಾರೆ. ಇವರಲ್ಲಿ ನಿಮ್ಮ ಫೇವರೇಟ್ ನಟಿ ಯಾರು? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.